ಡೌರಾಣಿ.
ತುಂಬಾ ಓವರ್ ಆಕ್ಟಿಂಗ್ ಮಾಡೋದು.
ಅವ್ರ ಹೆಸರೇನಪ್ಪ ಅದು? ಚೈತ್ರ ಹಾಕಿ.
ಚೈತ್ರ.
ಹಾ.
ಡೌರಾಣಿ.
ಹಾ.
ಈ ಮನೆಯಲ್ಲಿ ಕುತಂತ್ರಿ ಯಾರು ಅನ್ಸುತ್ತೆ?
ಚೈತ್ರ.
ಚೈತ್ರ.
ಚೈತ್ರಕ್ಕನೇ. ಚಪಾತಿ ಹೋದ ಇವತ್ತು.
ಮಂಜುನೇ.
ಮಂಜು.
ಹೌದು ಮೇಡಮ್.
ಸೊ ನಿಮ್ಗೆ ಯಾರು ಅನ್ಸುತ್ತೆ?
ಮಂಜು.
ಮಂಜ.
ಮಂಜಣ್ಣ. ಸೇಮ್. ಓಕೆ, ಯಾರು ವಿನ್ನರ್ ಆಗ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಮೋಕ್ಷಿತ.
ಮೋಕ್ಷಿತ ವಿನ್ ಆಗ್ತಾರೆ.
ಕುತಂತ್ರಿ ಬಂದು ನಂಗೆ ಚೈತ್ರ ಅವ್ರು ಅನ್ಸುತ್ತೆ.
ಚೈತ್ರ. ಡೌರಾಣಿ ಯಾರು? ಡೌರಾಣಿ ಯಾರು ಅನ್ಸುತ್ತೆ?
ಡೌರಾಣಿ ಚೈತ್ರ. ಡೌರಾಣಿ ಭವ್ಯ. ಭವ್ಯ ತಾನೆ?
ಡೌರಾಣಿ ಇವ್ರು ಅನ್ಸುತ್ತೆ, ಯಾರು? ಭವ್ಯ ಗೌಡ.
ಡೌರಾಣಿ ಭವ್ಯ ಅನ್ಸುತ್ತೆ, ಗೌತಮಿ.
ಭವ್ಯ ಗೌಡ ಅನ್ಸುತ್ತೆ.
ಈ ಸೀಸನ್ ಡೌರಾಣಿ ಯಾರು ಅನ್ಸುತ್ತೆ?
ಎಂತ ಗೌಡ, ಭವ್ಯ ಗೌಡ.
ನೀವ್ ನೋಡ್ತೀರಾ? ಯಾರು ಅನ್ಸುತ್ತೆ ಡೌರಾಣಿ?
ಭವ್ಯ ಗೌಡ.
ಭವ್ಯ ಆಗ್ತಾಳಾ? ಸೊ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಶಿಶಿರ್.
ಶಿಶಿರ್ ವಿನ್ ಆಗ್ತಾನೆ.
ಸದ್ಯಕ್ಕೆ ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ. ನಿಮ್ಗೆ ಡೌರಾಣಿ?
ಚೈತ್ರ.
ಚೈತ್ರ ಅನ್ಸುತ್ತಾ? ಓಕೆ, ಈ ಮನೇಲಿ ಕುತಂತ್ರಿ ಯಾರು ಅನ್ಸುತ್ತೆ ನಿಮ್ಗೆ?
ಕುತಂತ್ರಿ ಬಂದು ಚೈತ್ರ.
ಚೈತ್ರ. ನಿಮ್ಗೆ ಡೌರಾಣಿ ಯಾರು?
ಡೌರಾಣಿ ಭವ್ಯ ಅನ್ಸುತ್ತೆ, ಗೌತಮಿ.
ಭವ್ಯ ಗೌಡ ಅನ್ಸುತ್ತೆ.
ಡೌರಾಣಿ.
ತುಂಬಾ ಓವರ್ ಆಕ್ಟಿಂಗ್ ಮಾಡೋದು.
ಅವ್ರ ಹೆಸರೇನಪ್ಪ ಅದು? ಚೈತ್ರ ಹಾಕಿ.
ಚೈತ್ರ.
ಹಾ.
ಡೌರಾಣಿ.
ಹಾ.
ಈ ಮನೇಲಿ ಕುತಂತ್ರಿ ಯಾರು ಅನ್ಸುತ್ತೆ?
ಚೈತ್ರ.
ಚೈತ್ರ.
ಚೈತ್ರಕ್ಕನೇ.
ಚೈತ್ರನೇ.
ಚಪಾತಿ ಹೋದ ಇವತ್ತು.
ಮಂಜುನೇ.
ಮಂಜು.
ಹೌದು ಮೇಡಮ್.
ಸೊ ನಿಮ್ಗೆ ಯಾರು ಅನ್ಸುತ್ತೆ?
ಮಂಜು.
ಮಂಜ.
ಮಂಜಣ್ಣ.
ಸೇಮ್.
ಓಕೆ, ಯಾರು ವಿನ್ನರ್ ಆಗ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಮೋಕ್ಷಿತ.
ಮೋಕ್ಷಿತ ವಿನ್ ಆಗ್ತಾರೆ.
ಕುತಂತ್ರಿ ಬಂದು ನಂಗೆ ಚೈತ್ರ ಅವ್ರು ಅನ್ಸುತ್ತೆ.
ಚೈತ್ರ. ಡೌರಾಣಿ ಯಾರು? ಡೌರಾಣಿ ಯಾರು ಅನ್ಸುತ್ತೆ?
ಡೌರಾಣಿ ಚೈತ್ರ. ಡೌರಾಣಿ ಭವ್ಯ. ಭವ್ಯ ತಾನೆ?
ಭವ್ಯ.
ಡೌರಾಣಿ ಇವ್ರು ಅನ್ಸುತ್ತೆ, ಯಾರು? ಭವ್ಯ ಗೌಡ.
ಡೌರಾಣಿ ಭವ್ಯ ಅನ್ಸುತ್ತೆ, ಗೌತಮಿ.
ಭವ್ಯ ಗೌಡ ಅನ್ಸುತ್ತೆ.
ಈ ಸೀಸನ್ ಡೌರಾಣಿ ಯಾರು ಅನ್ಸುತ್ತೆ?
ಎಂತ ಗೌಡ, ಭವ್ಯ ಗೌಡ.
ನೀವ್ ನೋಡ್ತೀರಾ? ಯಾರು ಅನ್ಸುತ್ತೆ ಡೌರಾಣಿ?
ಭವ್ಯ ಗೌಡ.
ಭವ್ಯ ಆಗ್ತಾಳಾ? ಸೊ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಶಿಶಿರ್.
ಶಿಶಿರ್ ವಿನ್ ಆಗ್ತಾನೆ.
ಸದ್ಯಕ್ಕೆ ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ. ನಿಮ್ಗೆ ಡೌರಾಣಿ?
ಚೈತ್ರ.
ಚೈತ್ರ ಅನ್ಸುತ್ತಾ? ಓಕೆ, ಈ ಮನೇಲಿ ಕುತಂತ್ರಿ ಯಾರು ಅನ್ಸುತ್ತೆ ನಿಮ್ಗೆ?
ಕುತಂತ್ರಿ ಬಂದು ಚೈತ್ರ.
ಚೈತ್ರ. ನಿಮ್ಗೆ ಡೌರಾಣಿ ಯಾರು?
ಡೌರಾಣಿ ಭವ್ಯ ಅನ್ಸುತ್ತೆ, ಗೌತಮಿ.
ಭವ್ಯ ಗೌಡ ಅನ್ಸುತ್ತೆ.
ಈ ಸೀಸನ್ ಡೌರಾಣಿ ಯಾರು ಅನ್ಸುತ್ತೆ?
ಎಂತ ಗೌಡ, ಭವ್ಯ ಗೌಡ.
ನೀವ್ ನೋಡ್ತೀರಾ? ಯಾರು ಅನ್ಸುತ್ತೆ ಡೌರಾಣಿ?
ಭವ್ಯ ಗೌಡ.
ಭವ್ಯ ಆಗ್ತಾಳಾ? ಸೊ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಶಿಶಿರ್.
ಶಿಶಿರ್ ವಿನ್ ಆಗ್ತಾನೆ.
ಸದ್ಯಕ್ಕೆ ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ. ನಿಮ್ಗೆ ಡೌರಾಣಿ? ಚೈತ್ರ. ಚೈತ್ರ ಅನ್ಸುತ್ತಾ? ಓಕೆ, ಈ ಮನೇಲಿ ಕುತಂತ್ರಿ ಯಾರು ಅನ್ಸುತ್ತೆ ನಿಮ್ಗೆ?
ಕುತಂತ್ರಿ ಬಂದು ಚೈತ್ರ.
ಚೈತ್ರ. ನಿಮ್ಗೆ?